Welcome back to Kalavathi Kumar's kitchen. ಇವತ್ತು ಬ್ರೆಡ್ಡು ಕ್ಯಾರೆಟ್ ಯೂಸ್ ಮಾಡಿಕೊಂಡು ಒಂದು ಕಸ್ಟರ್ಡ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಇನ್ಸ್ಟೆಂಟಾಗಿ ಈಸಿಯಾಗಿ ಮಾಡ್ಕೊಂಬೋದು, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಹಾಲು ತೊಗೊಂಡಿದ್ದೀನಿ, ಒಂದು ಅರ್ಧ ಲೀಟ್ರ್ ಬೇಕಾಗುತ್ತೆ. ಮತ್ತು ಬ್ರೆಡ್ ಒಂದು 3 ಸ್ಲೈಸ್ ಬ್ರೆಡ್ಡು, ಮತ್ತು ಒಂದು ಅರ್ಧ ಕಪ್ ಆಗೋಷ್ಟು ಹಾಲು ಬೇಕಾಗುತ್ತೆ. ಸ್ವಲ್ಪ ಕ್ಯಾರೆಟ್ಗೆ ಮತ್ತು ಕಸ್ಟರ್ಡ್ ಪೌಡ್ರ್ ಕಲಿಸ್ಕೊಳಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ತೊಗೊಂಡಿದ್ದೀನಿ. ಒಂದು 3 ಸ್ಪೂನ್ ಆಗೋಷ್ಟು ನಾವು ಕಸ್ಟರ್ಡ್ಗೆ ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು ಕ್ಯಾರೆಟಿಗೆ ನಾನು ಬಂದು ಒಂದು 2 ದೊಡ್ಡ ಸೈಜು ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 2 ಸ್ಪೂನು ಸಕ್ಕರೆ ಬೇಕಾಗುತ್ತೆ. ಮತ್ತು ಕಸ್ಟರ್ಡ್ ಪೌಡರ್ ಒಂದು 2 ಸ್ಪೂನ್ ಇದೆ. ಮತ್ತು ತುಪ್ಪ ಒಂದು 2ರಿಂದ 3 ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ನೀವು ಯಾವುದಾದ್ರೂ ಹಾಕ್ಕೊಬೋದು. ಬಾದಾಮಿ ಮತ್ತು ದ್ರಾಕ್ಷಿ, ಪಿಸ್ತಾ ಮತ್ತು ಗೋಡಂಬಿ ಇಷ್ಟನ್ನು ಸ್ವಲ್ಪ ನಾನು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ನಾವು ಕ್ಯಾರೆಟ್ನ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಮೊದಲಿಗೆ ನಾವು ಒಂದು ಸ್ಪೂನು ಒಂದು ಪ್ಯಾನ್ ಇಟ್ಕೊಂಡು ನೀವು ಯಾವುದ್ರಲ್ಲಿ ಮಾಡ್ಕೊತೀರ ಅದಕ್ಕೆ 1 ಸ್ಪೂನ್ ಆಗೋಷ್ಟು ನಾನು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಈಗ ತುಪ್ಪದಲ್ಲೆಲ್ಲ ನಾನು ಡ್ರೈ ಫ್ರೂಟ್ಸ್ನ ನಾನು ಹುರ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇಷ್ಟ ಆದರೆ ಸಾಕು. ಇದನ್ನು ನಾವೊಂದು ಪ್ಲೇಟ್ಗೆ ಸೇರಿಸ್ಕೊಂಬಿಡೋಣ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಹುರ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ದ್ರಾಕ್ಷಿ, ಗೋಡಂಬಿ, ಪಿಸ್ತಾನ ನಾನು ಬಾದಾಮಿ ಇಷ್ಟನ್ನು ಸ್ವಲ್ಪ ಒಂದು ಹುರ್ಕೊಂಡು ತುಪ್ಪದಲ್ಲಿ ಒಂದು ಪ್ಲೇಟ್ಗೆ ಸೇರಿಸ್ಕೊಂಡಿದ್ದೀನಿ. ಈಗ ನಾವು ಕ್ಯಾರೆಟ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕಾಗ್ತದೆ ತುಪ್ಪದಲ್ಲಿ. ಸ್ವಲ್ಪ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಹುರ್ಕೊಬೇಕಾಗತ್ತೆ. ಇಷ್ಟು ಹುರ್ಕೊಂಡ್ರೆ ನಮಗೆ ಸಾಕು. ಆ ಕ್ಯಾರೆಟ್ ಸ್ವಲ್ಪ ರಾಸ್ ಮೇಲೆ ಹೋಗಬೇಕು ತುಪ್ಪದಲ್ಲೇ. ನೀವು ಇನ್ನೂ ಸ್ವಲ್ಪ ತುಪ್ಪ ಬೇಕು ಅಂದ್ರೂ ಆ್ಯಡ್ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಇವಾಗ ಇದಕ್ಕೆ ನಾನು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಒಂದು 2 ಸ್ಪೂನ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಯಾಕಂದರೆ ಕಸ್ಟರ್ಡ್ಗೂ ನಾವು ಸಕ್ಕರೆ ಸೇರಿಸೋದ್ರಿಂದ 2 ಸ್ಪೂನ್ ಆಗೋಷ್ಟು ಸಕ್ಕರೆ. ನೀವು ಇನ್ನೂ ಸ್ವಲ್ಪ ಕಮ್ಮಿ ಬೇಕು ಅಂದರೆ ನೀವು ಕಮ್ಮಿ ಸೇರಿಸ್ಕೊಬೋದು. ಇದಕ್ಕೆ ಸ್ವಲ್ಪ ನಾವು ಕ್ಯಾರೆಟು ಸ್ವಲ್ಪ ಬೇಯೋದಕ್ಕೆ ಒಂದು ಸ್ವಲ್ಪ ಹಾಲು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಹಾಲು, ಇನ್ನು ಸ್ವಲ್ಪ ಹಾಲೆಲ್ಲ ಚೆನ್ನಾಗಿ ನಾವು ಕ್ಯಾರೆಟು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಸ್ವಲ್ಪ ಗಟ್ಟಿ ಆಗೋವರೆಗೂ ನಾವು ಬೇಯಿಸ್ಕೊಳ್ಳೋಣ ಮೀಡಿಯಮ್ ಫ್ಲೇಮಲ್ಲೇ. ಸ್ವಲ್ಪ ಕ್ಯಾರೆಟು ಹಾಲಿನ ಜೊತೆ ಸ್ವಲ್ಪ ಗಟ್ಟಿ ಆಗೋವರೆಗೂ ಇದು ಬೇಯೋ ಹೊತ್ತಿಗೆ ಸತ್ತಿಗೆ ನಾವು ಬ್ರೆಡ್ಡನ್ನು ನಾನು ಎಡ್ಜಸ್ ಎಲ್ಲ ಕಟ್ ಮಾಡಿಲ್ಲ, ಹಾಗೆ ಯೂಸ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಪೀಸ್ ಪೀಸ್ ಮಾಡಿ ರಫ್ ಆಗಿ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. 3 ಸ್ಲೈಸ್ ಇದೆ. ನೀವು ಬೇಕು ಅಂದರೆ ಸೈಡ್ ಎಡ್ಜಸ್ನ ನೀವು ಕಟ್ ಮಾಡಿ ಯೂಸ್ ಮಾಡ್ಬೋದು. ನಾನು ಹಾಗೆ ಸೇರಿಸ್ತಾ ಇದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಬ್ರೆಡ್ ಕ್ರಮ್ಸ್ ಥರ ನಾವು ಮಾಡ್ಕೊಬೇಕಾಗತ್ತೆ.
ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಸಾಕು. ನೋಡಿ, ನಾನು ಬ್ರೆಡ್ ಕ್ರಮ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಇಲ್ಲ ನೀವು ಡೈರೆಕ್ಟನ್ನು ಹಾಕ್ಕೊಬೋದು, ಇಲ್ಲ ಬ್ರೆಡ್ ಸ್ಲೈಸ್ನ ನೀವು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಬೋದು. ಯಾವ ಥರನ ಮಾಡ್ಬೋದು. ನಾನು ಸ್ವಲ್ಪ ತುಪ್ಪದಲ್ಲಿ ಬ್ರೆಡ್ ಕ್ರಮ್ಸ್ನ ನಾನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಆಗಿದೆ, ಗಟ್ಟಿಯಾಗಿದೆ ನೋಡಿ. ಇಷ್ಟಾದರೆ ನಮಗೆ ಸಾಕು. ಇದನ್ನು ಒಂದು ಪ್ಲೇಟ್ಗೆ ಸೇರಿಸ್ಕೊಂಬೋಣ. ಸ್ವಲ್ಪ ಕಂಪ್ಲೀಟಾಗಿದ್ದು ಕೂಲ್ ಆಗಬೇಕಾಗುತ್ತೆ. ನಾವು ಸ್ಟಫಿಂಗ್ ಯೂಸ್ ಮಾಡ್ತಾಯಿದ್ರಿ ಕಸ್ಟರ್ಡು ಫುಲ್ಲು ತೆಗೆದ್ಬಿಟ್ಟು ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಬ್ರೆಡ್ ಕ್ರಮ್ಸ್ನ ನಾವು ತುಪ್ಪದಲ್ಲಿ ಸ್ವಲ್ಪ ನಾವು ಹುರ್ಕೊಬೇಕಾಗತ್ತೆ. ಸ್ವಲ್ಪ ಇದು ಹಾಕ್ಕೊಳ್ಳಿ. ನೀವು ಬೇಕು ಅಂದರೆ ಈ ಟೈಮಲ್ಲೂ ನೀವು ಡ್ರೈ ಫ್ರೂಟ್ಸ್ ಫ್ರೈ ಮಾಡಿರೋದು ಸೇರಿಸ್ಕೊಬೋದು, ಇಲ್ಲಾಂದರೆ ನೀವು ಲೇಯರ್ ಲೇಯರ್ ಹಾಕ್ಕೊಂತೀರಂದ್ರೂ ತೊಂದರೆ ಇಲ್ಲ, ಸೇರಿಸ್ಕೊಬೋದು. ಸ್ವಲ್ಪ ಹಾಕ್ಕೊಳ್ಳಿ ಇದು. ಫ್ರೆಂಡ್ಸ್, ಅದೇ ಪ್ಯಾನ್ಗೆ ಒಂದೆರಡು ಸ್ಪೂನ್ ತುಪ್ಪ ಸೇರಿಸ್ಕೊತೀನಿ. ಬ್ರೆಡ್ ಕ್ರಮ್ಸ್ನ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಳೋದಕ್ಕೆ. ಇವಾಗ ಮಿಕ್ಸಿ ಮಾಡಿರೋ ಬ್ರೆಡ್ ಕ್ರಮ್ಸ್ನೆಲ್ಲ ನೀಟಾಗಿ ನಾವು ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗತ್ತೆ. ತುಪ್ಪದಲ್ಲಿ ನಾವು ಹುರ್ಕೊಳ್ಳೋಣ. ಇಷ್ಟ ಆದರೆ ಸಾಕು. ನಾವು ತುಪ್ಪದಲ್ಲಿ ಬ್ರೆಡ್ ಕ್ರಮ್ಸ್ನ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಸೈಡ್ಗೆ ಇಟ್ಬಿಟ್ಟು ನಾವು ಯಾವುದ್ರಲ್ಲಿ ಕಸ್ಟರ್ಡ್ ಮಾಡ್ಕೊತೀರೋ ಅದಕ್ಕೆ ಹಾಲು. ನಾನು ಚಿಕ್ಕ ಕುಕ್ಕರ್ ಇಟ್ಕೊಂಡಿದ್ದೀನಿ. ಚಿಕ್ಕ ಕುಕ್ಕರಲ್ಲಿ ಸುಮಾರು ಅರ್ಧ ಲೀಟ್ರ್ ಆಗಷ್ಟು ಗಟ್ಟಿ ಹಾಲು ಆರೆಂಜ್ ಬರುತ್ತಲ್ಲ ಅದು ತೊಗೊಂಡಿದ್ದೀನಿ. ಸ್ವಲ್ಪ ಇದನ್ನು ನಾವು ಕುದಿಯೋಕ್ಕೆ ಬಿಟ್ಬಿಡೋಣ, ನೀರೇನು ಸೇರಿಸ್ಬಿಡಿ. ಫ್ರೆಂಡ್ಸ್, ಹಾಲು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನಾನು ಸಕ್ಕರೆ ಬಂದು ನಾನು ಒಂದು 3 ಸ್ಪೂನ್ ಆಗಷ್ಟು ತೊಗೊಂಡಿದ್ದೀನಿ. ಯಾಕಂದರೆ ಕ್ಯಾರೆಟಲ್ಲೂ ಸ್ವೀಟ್ ಅಂಶ ಇರೋದ್ರಿಂದ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಕುದೀತಾ ಇರಲಿ. ಅಷ್ಟರಲ್ಲಿ ಸ್ವಲ್ಪ ನಾವು ಈ ಉಳಿದಿರೋ ಹಾಲಿಗೆ ಕಸ್ಟರ್ಡ್ ಪೌಡರ್ ಒಂದು 2 ಸ್ಪೂನ್ ಇದೆಯಲ್ಲ ನಾವು ಮಿಕ್ಸ್ ಮಾಡಿ ಹಾಕೋಣ. ಸಾಗಿದೆ. ನಾನು ವೆನಿಲಾ ಕಸ್ಟರ್ಡ್ ತೊಗೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ಇದು ಹಾಲು ಇದೆಯಲ್ಲ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನಾವು ಕೈ ಆಡಿಸ್ತಾ ಇರೋಣ. ಸ್ವಲ್ಪ ಗಟ್ಟಿ ಬರಬೇಕಾಗುತ್ತೆ ಇದು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಇವಾಗ ಕ್ರಿಸ್ಮಸ್ ವೆಕೇಷನ್ಸ್ ಇರೋದ್ರಿಂದ ಮನೆಯಲ್ಲೇ ಇರ್ತಾರೆ ಮಕ್ಕಳು. ಈ ಥರ ಒಂದ್ಸತಿ ನೀವು ಟ್ರೈ ಮಾಡಿಕೊಡಿ. ಸ್ವಲ್ಪ ಗಟ್ಟಿ ಆಗೋವರೆಗೂ ಸ್ವಲ್ಪ ನಾವು ಕೈ ಆಡಿಸ್ತಾ ಇರಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಥಿಕ್ನೆಸ್ ಬಂದರೆ ನಮಗೆ ಸಾಕು. ತುಂಬ ಗಟ್ಟಿ ಆಗಿಬಿಟ್ರೆ ಅದು ಐಸ್ ಕ್ರೀಮ್ ಆಗಿಬಿಡ್ತದೆ ನೋಡಿ. ಇಷ್ಟಾದರೆ ಸಾಕು. ನಾವು ಫ್ರಿಜ್ಜಲ್ಲಿ ಇನ್ನೂ ಸ್ವಲ್ಪ ಕೂಲ್ ಆಗೋದ್ರಿಂದ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ನೋಡಿ. ಈ ಥರ ಎಳೆದ್ರೆ ನೋಡಿ, ಈ ಥರ ತೆಳು ಪದರ ಬಂದರೆ ಇಷ್ಟಿದ್ರೆ ಸಾಕಿದು, ಅದು ಕರೆಕ್ಟಾಗಿದೆ. ಇದು ಸ್ಟವ್ ಆಫ್ ಮಾಡಿಬಿಡೋಣ. ಸೊ ಕಂಪ್ಲೀಟಾಗಿದು ಕಸ್ಟರ್ಡು ಕೂಲ್ ಆಗಬೇಕಾಗುತ್ತೆ.
ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ಕೂಲ್ ಆಗಿದೆ ಕಸ್ಟರ್ಡು. ನೋಡಿ, ಇಷ್ಟಾದರೆ ನಮಗೆ ಸಾಕು. ಇವಾಗ ಇದನ್ನು ಒಂದು ಅಗಲವಾದ ಜಾರು ಅಥವಾ ನೀವು ಯಾವುದ್ರಲ್ಲಿ ಯೂಸ್ ಮಾಡ್ತೀರಾ ಅದರಲ್ಲಿ ಲೇಯರ್ ಲೇಯರ್ ನಾವು ಹಾಕ್ಕೊಬೇಕಾಗತ್ತೆ. ಮೊದಲಿಗೆ ನಾವು ಸೇರಿಸ್ಕೋಣ ಸ್ವಲ್ಪ. ಇಷ್ಟಾದಮೇಲೆ ನಾವು ಸ್ವಲ್ಪ ಕ್ಯಾರೆಟ್ ನಾವು ಹುರಿದಿಟ್ಕೊಂಡಿದ್ರಲ್ಲ ಅದು ಸೇರಿಸ್ಕೊಳ್ಳೋಣ ಲೇಯರ್ ಲೇಯರು. ಇವಾಗ ಮತ್ತೆ ಈಗ ಇದ್ರ ಮೇಲೆ ಸ್ವಲ್ಪ ನಾವು ಬ್ರೆಡ್ ಕ್ರಮ್ಸು ಅದನ್ನು ನೋಡಿ ಡ್ರೈ ತುಪ್ಪದಲ್ಲಿ ಹುರಿದಿದ್ದೀನಲ್ಲ ಅದು ಸೇರಿಸ್ಕೊಬೇಕಾಗುತ್ತೆ. ನಿಮ್ಗೆ ಯಾವ ಥರ ಇಷ್ಟ ಬೇಕೋ ಆ ಥರ ಲೇಯರ್ ಲೇಯರ್ ನೀವು ಸೇರಿಸ್ಕೊಬೋದು. ನೋಡಿ, ಈ ಥರ ಇದ್ರ ಮೇಲೆ ನಾನು ಡ್ರೈ ಫ್ರೂಟ್ಸು ಕೂಲ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಎಷ್ಟಾಗುತ್ತೋ ಅಷ್ಟನ್ನು ಲೇಯರ್ ಲೇಯರೇ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಯಾವ್ದು ಜಾಸ್ತಿ ಬೇಕಾದು ಸ್ಟೆಪ್ಪಿಂಗು ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಇದ್ರ ಮೇಲೆ ನಾನು ಬ್ರೆಡ್ ಕ್ರಮ್ಸು. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ನಾನು 3 ಲೇಯರ್ ಹಾಕಿದ್ದೀನಿ. ಫುಲ್ ಕಸ್ಟರ್ಡ್ ಎಲ್ಲ ನೀಟಾಗಿ ಖಾಲಿಯಾಗಿದೆ. ಫೈನಲ್ ಟಚ್ ಕೊಟ್ಬಿಡೋಣ ಈಗ ನಾವು. ಇನ್ನೊಂದು ಸ್ವಲ್ಪ ಉಳಿದಿರೋ ರಸ್ಕು ನಿಮಗೆ ಯಾವ್ದು ಜಾಸ್ತಿ ಬೇಕಾದರೂ ಸೇರಿಸ್ಕೊಬೋದು. ಇವಾಗ ಇದಕ್ಕೆ ನಾನು ಕ್ಯಾರೆಟ್ ಇನ್ನೂ ಸ್ವಲ್ಪ ಇದೆಯಲ್ಲ ಅದು ಸ್ವಲ್ಪ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಮತ್ತು ಡ್ರೈ ಫ್ರೂಟ್ಸ್ ಇನ್ನೂ ಸ್ವಲ್ಪ ಇದೆ ನೋಡಿ, ಅದೆಲ್ಲ ಕಂಪ್ಲೀಟಾಗಿ ನಾನು ಮೇಲ್ಗಡೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ನಾನು ಫ್ರಿಜ್ಜಲ್ಲಿ ಹಾಫ್ ಆನ್ ಅವರಿಂದ 1 ಅವರ್ ನಿಮಗೆ ಕೋಲ್ಡ್ ಯಾವ ಥರ ಬೇಕೋ ಆ ಥರ ಒಂದು ಹಾಫ್ ಆನ್ ಅವರ್ ನಾನು ಫ್ರಿಜ್ಜಲ್ಲಿ ಇಟ್ಟು ಚಿಲ್ ಮಾಡ್ತೀನಿ. ಕ್ಲೋಸ್ ಮಾಡಿಬಿಡೋಣ.
ನೋಡಿ ಫ್ರೆಂಡ್ಸ್, ಒಂದು ಹಾಫ್ ಆನ್ ಅವರ್ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೀವು ತುಂಬ ಕೋಲ್ಡ್ ಬೇಕಾದ್ರೆ 1 ಅವರನ್ನು ಇಡ್ಬೋದು. ನೋಡಿ, ಈ ಥರ ಗಟ್ಟಿಯಾಗಿದೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಕ್ಯಾರೆಟ್ ಬ್ರೆಡ್ ಕಸ್ಟರ್ಡ್ ರೆಡಿಯಾಗಿದೆ. ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಇಲ್ಲ ಎಲ್ಲ ಮಿಕ್ಸ್ ಮಾಡಿನೂ ನೀವು ತಿನ್ಬೋದು, ಇಲ್ಲ ಲೇಯರ್ ಲೇಯರ್ ಥರ ನೀವು ಒಂದು ಕಪ್ಪಲ್ಲಿ ಎತ್ಕೊಬೋದು. ನೋಡಿ, ಈ ಥರ ಲೇಯರ್ ಲೇಯರಾಗಿ ನಮಗೆ ಸಿಗುತ್ತೆ. ಯಾವ ಥರ ಆದ್ರೂ ತೊಗೊಬೋದು. ಸಿಂಪಲ್ಲಾಗಿ ಈಸಿಯಾಗಿರೋ ಒಂದು ಕ್ಯಾರೆಟ್ ಬ್ರೆಡ್ ಕಸ್ಟರ್ಡು ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಿಮಗೇನಾದರೂ ದಿಢೀರಾಗಿ ಏನಾದರೂ ಒಂದು DESSERT ತಿನ್ನಬೇಕು ಅಂದರೆ ಈ ಥರ ಮನೇಲೆಲ್ಲ ಇರೋದ್ರಿಂದ ಆರಾಮಾಗಿ ನೀವು ಮಾಡ್ಕೊಬೋದು. ತುಂಬ ಬ್ರೆಡ್ ಏನಾರು ಉಳಿದೋಗಿತ್ತಂದ್ರೂ ಈ ಥರ ಒಂದು ಸ್ವೀಟ್ ರೆಸಿಪಿ ಮಾಡ್ಕೊಬೋದು. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.